ಶ್ರೀ ಮಯೂರ್ ಗೋಸಾವಿ ಸಾಂಗ್ಲಿಯ ನಿವಾಸಿ. ಅವರಿಗೆ ಅಲ್ಸರ್ ಸಮಸ್ಯೆ ಎದುರಾಯಿತು. ಕಳೆದ ಎರಡು ವರ್ಷಗಳಿಂದ ಅವರನ್ನು ನಿರಂತರ ಹೊಟ್ಟೆ ನೋವು ಮತ್ತು ಮಲವಿಸರ್ಜನೆ ಸಂದರ್ಭದಲ್ಲಿ ತೀವ್ರ ತೊಂದರೆ ಅನುಭವ ಆಗ್ತಾ ಇತ್ತು. ಇದರಿಂದ ಅವರಿಗೆ ಮುಳವ್ಯಾಧಿ ಸಮಸ್ಯೆ ಆಗಿ ಅದರ ಆಪರೇಷನ್ ಮಾಡಬೇಕಾಯಿತು.
ನಮಸ್ಕಾರ, ನಾನು ಸಾಂಗಲಿ ನಿವಾಸಿ. ನನ್ನ ಹೆಸರು ಮಯೂರ್ ಗೋಸಾವಿ. ಅವರನ್ನು ಅಲ್ಸರ್ ಸಮಸ್ಯೆ ಉಂಟಿತ್ತು. ಕಳೆದ ಎರಡು ವರ್ಷಗಳಿಂದ ಅವರಿಗೆ ಹೊಟ್ಟೆಯಲ್ಲಿ ನೋವು ಮತ್ತು ಮಲಮೂತ್ರ ಕ್ರಮದಲ್ಲಿ ಸಂದರ್ಭದಲ್ಲಿ ನೋವು ಅನುಭವವಾಗುತ್ತಿತ್ತು. ಇದರಿಂದ ಅವರಿಗೆ ಪೈಲ್ಸ್ ಸಮಸ್ಯೆ ಉಂಟಾಯಿತು. ನಾನು ಪೈಲ್ಸ್ಗೆ ಶಸ್ತ್ರಚಿಕಿತ್ಸೆ ಮಾಡಿದ್ದೇವೆ. ಆದರೆ ಶಸ್ತ್ರಚಿಕಿತ್ಸೆಯ ನಂತರ ಅವರ ಹೊಟ್ಟೆ ನೋವು ಮುಂದುವರಿಯುತ್ತಲೇ ಇತ್ತು. ವೈದ್ಯರ ಸಲಹೆ ಪಡೆದು ನಾವು ಎಂಡೋಸ್ಕೋಪಿ ಮಾಡಿಸುವನೆಂದು ತೀರ್ಮಾನಿಸಿದ್ದೇವೆ. ತಪಾಸಣೆಯ ನಂತರ ಅವರಿಗೆ ಅಲ್ಸರ್ ಸಮಸ್ಯೆ ಇದ್ದು ಅದಕ್ಕೆ ಚಿಕಿತ್ಸೆ ಆರಂಭಿಸಿದರು. ನಾವು ಸುಮಾರು ಏಳು ಎಂಟು ತಿಂಗಳ ಈ ಇತ್ತೀಚೆಗೆ ಈ ಚಿಕಿತ್ಸೆ ಮುಂದುವರಿಸಿದೆವು. ಆದರೆ ಔಷಧಗಳ ತೀವ್ರತೆ ಹೆಚ್ಚು ಇದ್ದರಿಂದ ಅವರಿಗೆ ಬಹಳಷ್ಟು ಕಷ್ಟವಾಗುತ್ತಿತ್ತು. ಅವರು ಸರಿಯಾಗಿ ಆಹಾರ ಸೇವನೆ ಮಾಡು ಮಾಡಲು ಆಗುತ್ತಿಲ್ಲ. ನಾವು ವೈದ್ಯರಿಂದ ಹಲವು ಬಾರಿ ತಿಳಿಸಿದರೂ ವೈದ್ಯರು ಅದನ್ನು ನಿರ್ಲಕ್ಷಿಸಿದರು ಮತ್ತು ಔಷಧ ಚಿಕಿತ್ಸೆ ಮುಂದುವರಿಸಿದರು. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ ಅವರ ಆರೋಗ್ಯ ಇನ್ನಷ್ಟು ಕೆಡತೊಡಗಿತ್ತು. ಅವರಿಗೆ ದುರ್ಬಲತೆ ಅನುಭವವಾಗುತ್ತಿತ್ತು ಮತ್ತು ಆಹಾರ ಸೇವನೆ ಕೂಡ ಅಸಾಧ್ಯವಾಗಿತ್ತು. ಆದ್ದರಿಂದ ನಾವು ಚಿಕಿತ್ಸೆ ಬದಲಿಸಲು ತೀರ್ಮಾನಿಸಿದ್ದೇವೆ. ನಾವು ಅವರ ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿದ್ದೇವೆ, ಕ್ಯಾನ್ಸರ್ ತಪಾಸಣೆಯನ್ನು ಸಹ ಮಾಡಿಸಿದ್ದೇವೆ. ಆದರೆ ವರದಿಗಳಲ್ಲಿ ಅಲ್ಸರ್ ಹೊರತುಪಡಿಸಿ ಬೇರೆ ಯಾವುದೇ ಸಮಸ್ಯೆ ಕಾಣಿಸಲಿಲ್ಲ. ತಪಾಸಣೆ ನಡೆಸಿದ ವೈದ್ಯರು ಅದೇ ವಿಷಯವನ್ನು ತಿಳಿದು ನಂತರ ನಾವು ಅಲೋಪತಿ ಚಿಕಿತ್ಸೆಯನ್ನು ಸಂಪೂರ್ಣ ನಿಲ್ಲಿಸಿ ಹೋಮಿಯೋಪತಿ ಚಿಕಿತ್ಸೆಯನ್ನು ಪಡೆಯಲು ಪ್ರಯತ್ನಿಸಲು ನಿರ್ಧರಿಸಿದ್ದೇವೆ.
ಅವರ ಆರೋಗ್ಯ ನಿರಂತರವಾಗಿ ಕೆಡೆಯುತ್ತಲೇ ಇದರಿಂದ ಅವರು ಅಲೋಪತಿ ಚಿಕಿತ್ಸೆ ನಿಲ್ಲಿಸಿ ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆಯನ್ನು ಆರಂಭಿಸಿದರು. ಕೇವಲ ಒಂದು ತಿಂಗಳಿನಲ್ಲಿ ಅವರ ಆರೋಗ್ಯದಲ್ಲಿ ಬಹಳ ಸುಧಾರಣೆ ಕಂಡುಬಂತು. ಹಿಂದೆ ಅವರಿಗೆ ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಬಾರಿ ಮಲಮೂತ್ರಕ್ಕೆ ಹೋಗಬೇಕಾಗ್ತಾ ಇತ್ತು, ಆದರೆ ಈ ಸಂಖ್ಯೆ ಈಗ ಬಹಳ ಕಡಿಮೆಯಾಗಿದೆ. ಈಗ ಅವರ ಜೀರ್ಣಕ್ರಿಯೆ ಸುಧಾರಿಸಿದೆ ಮತ್ತು ಅವರ ತೂಕವೂ ಹೆಚ್ಚು ಆಗಿದೆ. ಹಿಂದೆ ಅವರನ್ನು ನಡೆಯಲು ಸಹ ಯಾರದಾದರೂ ಸಹಾಯ ಪಡಿಬೇಕಾಗ್ತಾ ಇತ್ತು, ಆದರೆ ಈಗ ಅವರು ಯಾವುದೂ ನೆರವಿಲ್ಲದೆ ತಮ್ಮ ಎಲ್ಲ ಕೆಲಸಗಳನ್ನು ತಾವೇ ನಿರ್ವಹಿಸಿ ತಾವೇ ಮಾಡಬಹುದು.
Modern Homeopathy ಚಿಕಿತ್ಸೆಯನ್ನು ಆರಂಭಿಸಿದೆವು.
ಕೇವಲ ಒಂದು ತಿಂಗಳಲ್ಲಿ ನಾವು ಉತ್ತಮ ಬದಲಾವಣೆಯನ್ನು ಗಮನಿಸಿದ್ದೇವೆ. ಅಲ್ಲಿ ಡಾಕ್ಟರ್ ವಿಜಯಕುಮಾರ್ ಮಾನೆ ಸರ್ ಅವರು ನಮ್ಮನ್ನು ಅತ್ಯುತ್ತಮವಾಗಿ ಮಾರ್ಗದರ್ಶನ ಮಾಡಿದ್ದಾರೆ. ಅವರು ಹೇಳಿದ ರೀತಿಯಲ್ಲಿ ನಾವು ಚಿಕಿತ್ಸೆ ಮುಂದುವರಿಸಿದ್ದೇವೆ. ಮೊದಲು ಮಯೂರ್ ದಿನಕ್ಕೆ ಮೂರು ಬಾರಿ ಮೂವತ್ತು ಬಾರಿ ಮಲಮೂತ್ರಕ್ಕೆ ಹೋಗುವ ಸಮಸ್ಯೆ ಇತ್ತು. ಆದರೆ ಕೇವಲ ದಿನ ಕೆಲವೇ ದಿನಗಳಲ್ಲಿ ಈ ಸಂಖ್ಯೆ ಇಪ್ಪತ್ತರಿಂದ ಇಪ್ಪತ್ತೈದಕ್ಕೆ ಇಳಿಯಿತು. ಕಳೆದ ತಿಂಗಳು ನಾವು ಹೋಮಿಯೋಪತಿ ಔಷಧ ಪಡೆಯಲು ಹೋಗಿದ್ದಾಗ ಡಾಕ್ಟರ್ ಮಾನೆ ಸರ್ ನಮ್ಮನ್ನು ವಿಶ್ವಾಸಕ್ಕೆ ತಂದರು ಮತ್ತು ಮಯೂರ್ ಸಂಪೂರ್ಣವಾಗಿ ಗುಣಮುಖ ಗುಣಮುಖವಾಗುತ್ತಾನೆ ಎಂದು ಭರವಸೆ ನೀಡಿದರು. ಅವರ ಪರಿಸ್ಥಿತಿಯ ಪ್ರಗತಿಯನ್ನು ಹತ್ತಿರದಿಂದ ನಿಗಾದಲ್ಲಿ ಇಟ್ಟುಕೊಂಡು ತಕ್ಷಣ ತಕ್ಷಣ ಪ್ರಯತ್ನಿಸಿದರು. ಇದರಿಂದ ನಮಗೆ ಚಿಕಿತ್ಸೆ ತಿಳಿಯಿತು. ಮಯೂರ್ ಸಂಪೂರ್ಣವಾಗಿ ಗುಣಮುಖವಾಗುತ್ತಾನೆ ಎಂದು ನಾವು ಚಿಕಿತ್ಸೆಯನ್ನು ಮುಂದುವರಿಸುತ್ತಿದ್ದೇವೆ. ಅವರ ಆರೋಗ್ಯದಲ್ಲಿ ಹೆಚ್ಚಿನ ಸುಧಾರಣೆ ಕಂಡುಬಂತು. ಮೊದಲು ಮಯೂರ್ ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಬಾರಿ ಮಲಮೂತ್ರಕ್ಕೆ ಹೋಗುತ್ತಿದ್ದರು. ಈಗ ಆ ಸಂಖ್ಯೆ ಐದರಿಂದ ಆರಕ್ಕೆ ಇಳಿಯಿತು. ಅವರ ಜೀರ್ಣಕ್ರಿಯೆ ಸುಧಾರಿಸಿದೆ. ಅವರು ದಾಲ್, ಅಕ್ಕಿ, ಹಣ್ಣು ಮತ್ತು ಜೋಳದ ರೊಟ್ಟಿ ನಿಭಾಯಿಸುತ್ತಿದ್ದಾನೆ. ಅವರ ತೂಕದ ಕೂಡ ಮೂವತ್ತೈದು ಕಿಲೋದಿಂದ ನಲವತ್ತು ಕಿಲೋಗೆ ಹೆಚ್ಚಾಗಿದೆ. ಆಧುನಿಕ ಹೋಮಿಯೋಪತಿ ಆರಂಭಿಸಿದ ಮೊದಲು ಅವರ ಸ್ಥಿತಿ ತುಂಬ ಗಂಭೀರವಾಗಿತ್ತು. ಅವರನ್ನು ಎಲ್ಲಿಗೆ ಹೋದರೂ ಇನ್ನೊಬ್ಬರ ಸಹಾಯದಿಂದ ಕರೆದು ಒಯ್ಯಬೇಕಾಗುತ್ತಿತ್ತು. ಕೆಲವೊಮ್ಮೆ ಹೊತ್ತು ಒಯ್ಯಬೇಕಾಗುತ್ತಿತ್ತು. ಆದರೆ ಈಗ ಅವರು ಯಾವುದೇ ಸಹಾಯವಿಲ್ಲದೆ ತಮ್ಮ ಎಲ್ಲ ಕೆಲಸಗಳನ್ನು ತಾವೇ ನಿರ್ ನಿರ್ವಹಿಸುತ್ತಿದ್ದಾರೆ. Modern Homeopathy ಔಷಧ ಕೇವಲ ಎರಡು ಮೂರು ಡೋಸ್ನಲ್ಲಿಯೇ ಇಷ್ಟು ಬದಲಾವಣೆ ಕಂಡು ಬಂತ ಬಂದಿದೆ. ಮುಂದಿನ ಕೆಲವು ತಿಂಗಳಲ್ಲಿ ನನ್ನ ಸಹೋದರ ಓಡೋಡಿ ಕೆಲಸ ಮಾಡುವ ಸ್ಥಿತಿಯಲ್ಲಿ ಬರುವನೆಂದು ನಂಬ ವಿಶ್ವಾಸ ನನಗಿದೆ. Modern Homeopathy ಆಸ್ಪತ್ರೆ ತುಂಬ ಉತ್ತಮವಾಗಿದೆ. ಅಲ್ಲಿ ಸುತ್ತಮುತ್ತ ಸ್ವಚ್ಛತೆ ತುಂಬ ಚೆನ್ನಾಗಿದೆ. ತಕ್ಷಣವೇ ವೈದ್ಯರನ್ನು ಭೇಟಿ ಮಾಡಬಹುದು ಮತ್ತು ಲೈನ್ನಲ್ಲಿ ನಿಂತುಕೊಳ್ಳುವ ಅವಶ್ಯಕತೆ ಇಲ್ಲ. ಅಲ್ಲಿ ಸಿಬ್ಬಂದಿಗಳು ಸಹ ಮಿತ್ರ ಭಾವದಿಂದ ವರ್ತಿಸುತ್ತಾರೆ. ತುರ್ತು ಸಮಯದಲ್ಲಿ ನೇರವಾಗಿ ವೈದ್ಯರೊಂದಿಗೆ ಸಂಪರ್ಕಿಸಬಹುದಾಗಿದೆ. ಯಾರಾದರೂ ಲಿವರ್ ಕ್ಯಾನ್ಸರ್ ಅಥವಾ ಇತರ ತೀವ್ರ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ನಾನು Modern Homeopathy ಚಿಕಿತ್ಸೆಯನ್ನು ಪ್ರಯತ್ನಿಸಲು ಶಿಫಾರಸು ಮಾಡುತ್ತೇನೆ. ನನ್ನ ಸಹೋದರನನ್ನು ಇಲ್ಲಿ ಬೇಗ ಗುಣಮುಖವಾಗುವುದರಿಂದ ಕಂಡುಬಂದು ನನಗೆ ಇದು ಪ್ರಾಮಾಣಿಕತೆ ಗೊತ್ತಾಗಿದೆ.
Modern ಹೋಮಿಯೋಪತಿಯಿಂದ ಮಯೂರನ ಆರೋಗ್ಯದಲ್ಲಿ ದೊಡ್ಡ ಸುಧಾರಣೆ ಕಂಡುಬಂದಿದೆ. ಅವರ ಹಿಂದಿನ ಎಲ್ಲ ಕಷ್ಟಗಳು ಕಡಿಮೆಯಾಗಿವೆ ಮತ್ತು ಈಗ ಅವರು ಆರೋಗ್ಯವಂತ ಹಾಗೂ ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ.